ನಮ್ಮ ಬಾಸ್ ಟೈಮ್ ಸರಿಯಿಲ್ಲ, ಅವರಿಗೆ ಬೇಲ್ ಯಾವಾಗ ಸಿಗುತ್ತೋ ಅಂತ ನೊಂದ್ಕೊಳ್ತಿರೋ ದರ್ಶನ್ ಅಭಿಮಾನಿಗಳಿಗೆ ಸಖತ್ ಶಾಕಿಂಗ್ ಸುದ್ದಿಯೊಂದು ಎದುರಾಗಿದೆ. ಹೌದು, ಆಧ್ಯಾತ್ಮಿಕ ಚಿಂತಕರು ಹಾಗೂ ಜ್ಯೋತಿಷಿಗಳ ಪ್ರಕಾರ ದರ್ಶನ್ಗೆ ಕಪ್ಪು ಹಕ್ಕಿ ಕಂಟಕವಿದೆಯಂತೆ. ಹಾಗಾದ್ರೆ ಏನಿದು ಕಪ್ಪು ಹಕ್ಕಿ ಕಂಟಕ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ದರ್ಶನ್ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ. ಇನ್ನು ಆರು ತಿಂಗಳ ಕಾಲ ದರ್ಶನ್ಗೆ ಜಾಮೀನು ಸಿಗೋದು ಕಷ್ಟ ಎನ್ನಲಾಗ್ತಿದೆ. ಕೊನೆ ಪಕ್ಷ ಮನೆಯೂಟವಾದರೂ ಕೊಡಿ ಎಂಬ ಸೆಲೆಬ್ರಿಟಿ ದರ್ಶನ್ ಬೇಡಿಕೆಗೆ ಇದುವರೆಗೂ ಮಾನ್ಯತೆ ಸಿಕ್ಕಿಲ್ಲ. ಹೀಗೆ ಸಾಲು ಸಾಲು ಸಂಕಟಗಳಿಂದ ಕಂಗೆಟ್ಟಿರೋ ದರ್ಶನ್ ನೆನಪಿಸಿಕೊಂಡು ಅಭಿಮಾನಿಗಳು ಕಂಗಾಲಾಗಿದ್ದಾರೆ. ಈ ಮಧ್ಯೆ ಸದ್ಯ ದರ್ಶನ್ಗೆ ಶನಿ ಕಾಟವಿದ್ದು, ಶನಿ ಕಾಟದ ತೀವ್ರತೆಗೆ ನಟ ದರ್ಶನ್ ಎರಡ್ ಸಾವಿರದ ಹದಿನೆಂಟರಲ್ಲೇ ಒಮ್ಮೆ ಸಾವಿನ ಮನೆಗೆ ಹೋಗುವಂತಿತ್ತು. ಆದರೂ ಬಚಾವಾಗಿದ್ದರು ಎಂಬ ಸಂಗತಿ ಬಯಲಾಗಿದೆ. ದರ್ಶನ್ ಗ್ರಹಗತಿಗಳು ಎಷ್ಟು ಕೆಟ್ಟದಾಗಿವೆ ಎಂದರೆ ದರ್ಶನ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾರ್ ಕೇಸ್ ಒಂದರಲ್ಲೇ ಪ್ರಾಣ ಕಳೆದುಕೊಳ್ಳಬೇಕಾದ ಸ್ಥಿತಿ ಇದ್ದಿದ್ದು, ರೇಸ್ಗೆ ಹೋಗದೆ ಸಂಕಷ್ಟದಿಂದ ಬಚಾವಾಗಿದ್ದಾರೆ ಅಂತಾರೆ ಜ್ಯೋತಿಷಿಗಳು. ಕಾಳಿ ಆರಾಧಕಿ ಚಾಂದ ಪಾಂಡೆ ಅಮ್ಮಾಜಿ ಹೇಳೋ ಈ ಬಗ್ಗೆ ಕೆಲ ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ. ಅವರ ಪ್ರಕಾರ ನಟ ದರ್ಶನ್ ಅವರ ಫಾರ್ಮ್ ಹೌಸ್ಗಾಗಿ ಕಪ್ಪು ಬಣ್ಣದ ಅಪರೂಪದ ಪಕ್ಷಿಯೊಂದನ್ನು ಖರೀದಿಸಿದ್ದರು. ಆ ಪಕ್ಷಿಯೊಂದಿಗೆ ದರ್ಶನ್ಗೆ ಕೆಟ್ಟ ಕಾಲ ಆರಂಭವಾಗಿತ್ತು. ಅದಾದ ಬಳಿಕ ಗೃಹ ದೆಸೆಯಿಂದ ದರ್ಶನ್ಗೆ ಶನಿ ಕಾಟವೂ ಆರಂಭವಾಯಿತು. ಹೀಗಾಗಿ ದರ್ಶನ್ ಎರಡು ಬಾರಿ ಕೈ ಮುರಿದುಕೊಂಡರೂ ನಾಯಿಯಿಂದ ಸಮಸ್ಯೆ ಎದುರಾಯಿತು. ಮಾನಸಿಕ ಕ್ಷೋಭೆಗೆ ಒಳಗಾದರು. ನಾನು ಇದನ್ನು ಗಮನಿಸಿ ಅವರಿಗೆ ಹೇಳಿದ್ದೆ. ಅದಾದ ಮೇಲೆ ಅವರು ಆ ಪಕ್ಷಿ ಮಾರಿ ಸಮಸ್ಯೆಯಿಂದ ಮುಕ್ತರಾಗಿದ್ದರು. ಇದಲ್ಲದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರಿಗೆ ಭಾರಿ ಕಂಟಕವೊಂದು ಇತ್ತು. ಅವರು ರೇಸ್ ಒಂದಕ್ಕೆ ತಮ್ಮ ದುಬಾರಿ ಕಾರಿನಲ್ಲಿ ಪಾಲ್ಗೊಳ್ಳುವವರಿದ್ದರು. ಆಗಲೂ ನಾನು ತಂತ್ರಶಾಸ್ತ್ರದ ಮೂಲಕ ಪರಿಶೀಲಿಸಿ ಅವರ ಸ್ನೇಹಿತರ ಮೂಲಕ ಬೇಡ ಎಂದು ಹೇಳಿಸಿದ್ದೆ. ಅವತ್ತು ದರ್ಶನ್ ರೇಸ್ಗೆ ಹೋಗಿದ್ದರೆ ಈಗ ದರ್ಶನ್ ಇರ್ತಾನೆ ಇರಲಿಲ್ಲ ಎಂದು ಅಮ್ಮಾಜಿ ಚಂದ ಪಾಂಡೆ ಹೇಳಿದ್ದರು. ಚಂದ ಪಾಂಡೆ ಅವರು ದರ್ಶನ್ ಸಮಸ್ಯೆಗಳಿಗೆ ದೇವಿ ಆರಾಧನೆಯಿಂದಲೂ ಅನುಕೂಲ ಎಂದಿದ್ದಾರೆ. ಈಗಾಗಲೇ ದರ್ಶನ್ ಪತ್ನಿ ವಿಜಯ್ ದರ್ಶನ್ ಸಂಕಷ್ಟ ಹರಿಸುವ ಆದಿಮಾತೆ ಕೊಲ್ಲೂರು ಮೂಕಾಂಬಿಕಾ ದೇವಿಯ ದರ್ಶನ ಪಡೆದು ಚಾಂಡಿಕಾ ಹೋಮವನ್ನು ನೆರವೇರಿಸಿದ್ದಾರೆ. ಒಟ್ಟಿನಲ್ಲಿ ದರ್ಶನ್ ಟೈಮ್ ಚೆನ್ನಾಗಿಲ್ಲ ಅನ್ನೋದನ್ನು ಗ್ರಹಗತಿಗಳು ಸಾಕ್ಷೀಕರಿಸುತ್ತಿದ್ದು, ಅಭಿಮಾನಿಗಳ ಪಾಲಿನ ಕಾಟೇರನನ್ನು ದೇವರೇ ಕಾಪಾಡಬೇಕಿದೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.